ಮಿತ್ರರೇ, ಕಾಂಗ್ರೆಸ್ನವ್ರು ನಂಗೆ ಯಾವಾಗಲೂ ಟ್ರೋಲ್ ಮಾಡು. ಸುಮಾರು ಎರಡು ವರ್ಷಗಳ ಕಾಲ, ಒಂದು ಎರಡು ತಿಂಗಳುಗಳ ಕಾಲ ಅಲ್ಲ, ಎರಡು ವರ್ಷಗಳ ಕಾಲ ಟ್ರೋಲ್ ಮಾಡಿದ್ದೇನು ಅಂತಂದ್ರೆ, ಚಕ್ರವರ್ತಿ ಹೇಳಿದ್ರು ಚಿನ್ನದಂತ ರೋಡ್ ಆಗತ್ತೆ, ಚಿನ್ನದಂತ ರೋಡ್ ಆಗತ್ತೆ ಅಂತ. ಎಲ್ಲಿ ನರೇಂದ್ರ ಮೋದಿ ಚಿನ್ನದ ರೋಡ್ ಮಾಡ್ಲೇ ಇಲ್ವಲ್ಲ ಅಂತ. ಚಿನ್ನದ ರೋಡು ಚಿನ್ನದ ರೋಡು ಅಂತ ಪದೇ ಪದೇ ಕೇಳು. ನಮ್ಮ ಹುಡುಗರು ಹೇಳೋರು, ಒಂದ್ಸಲ ಬಂದು ಲೈವ್ ಬಂದು ಒಂದು ಉತ್ತರ ಕೊಡಿ ಅವರಿಗೆ ಅಂತ. ನಾನು ಹೇಳಿದೆ, ಉತ್ತರ ಈಗ ಕೊಡಬಾರದು, ಎರಡು ವರ್ಷದ ಹಿಂದೆನೆ ಉತ್ತರ ಕೊಟ್ಟಿದ್ರೆ ಎಲ್ಲ ಮುಗಿದೋಗಿರ್ತಿತ್ತು. ನಾನು ಹೇಳಿದೆ, ಹೊಡೆದ ಕಲ್ಲುಗಳನ್ನೆಲ್ಲ ಅಡಿಪಾಯಕ್ಕೆ ಹಾಕೊಂಡು ನರೇಂದ್ರ ಮೋದಿಯ ಸೌಧವನ್ನೇ ಕಟ್ಟಬೇಕು, let us wait for it ಅಂತ, ನಮ್ ಟೈಮ್ ಬರೋವರೆಗೂ ಕಾಯಬೇಕು ಅಂತ. ಈಗ ನಮ್ ಟೈಮ್ ಮಿತ್ರರೇ, ಅವ್ರಿಗೆ ಗೊತ್ತೇ ಇಲ್ಲ ಎಂಥ ದಡ್ಡ.
ಸತ್ಯ ಹರಿಶ್ಚಂದ್ರ ಹುಟ್ಟಿದಂತಹ ನಾಡಿನಲ್ಲಿ ಜಗತ್ತಿನ ಏಳುನೂರೈವತ್ತು ಕೋಟಿ ಜನಸಂಖ್ಯೆ, ಅದರಲ್ಲಿ ಮೊದಲಿಗರಾಗಿ ನಮ್ಮ ಚಕ್ರವರ್ತಿ ಸೂಲಿಬೆಲೆ ಅಣ್ಣವರು ನಿಲ್ತಾರೆ. ಎಷ್ಟೊಂದು ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ. ಚಿನ್ನದ ರಸ್ತೆಯ ಬಗ್ಗೆ ಹೊಸ ವ್ಯಾಖ್ಯಾನ ಕೊಟ್ಟಿದ್ದಾರೆ. ಚಿನ್ನದ ರಸ್ತೆಯ ಬಗ್ಗೆ ಮಾತನಾಡಿರೋರು ಇವರೇ. ಅವರ ಆತ್ಮಸಾಕ್ಷಿಯನ್ನು ಅವರನ್ನ ಕೇಳ್ಕೊಂಡ್ರೆ ಗೊತ್ತಾಗುತ್ತೆ. ಇಷ್ಟು ಸುಳ್ಳು ಹೇಳ್ಬೇಕಾ, ಇಷ್ಟೊಂದು ಸುಳ್ಳು ಹೇಳ್ಬೇಕಾ, ಇಷ್ಟೊಂದು ಸುಳ್ಳು ಹೇಳಿ ಜನರ ದಾರಿ ತಪ್ಪಿಸ್ಬೇಕಾ? ಪ್ರಾಮಾಣಿಕ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಕೆಲಸಗಳನ್ನು ವ್ಯರ್ಥ ಮಾಡಿ ಮಧ್ಯದಲ್ಲಿ ಬಂದು ತನ್ನ ಕ್ರೆಡಿಟ್ ತಗೊಳಕ್ಕೆ ಹೋಗ್ತಾ ಇದಾರಲ್ಲ, ಇದು ನ್ಯಾಯವಾ? ಅಲ್ಲಲ್ಲಲ್ಲಲ್ಲಲ್ಲ ಚಕ್ರವರ್ತಿ ಅಣ್ಣ, ಅದು ಏನ್ ಸುಳ್ಳು ಹೇಳ್ತೀರಣ್ಣ, ಅದೇನ್ ಸುಳ್ಳು ಹೇಳ್ತೀರಣ್ಣ? ಇಡೀ ಜಗತ್ತಿನಲ್ಲಿ ಏಳುನೂರೈವತ್ತು ಕೋಟಿ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಸುಳ್ಳನ್ನ ಹೇಳುವಂತಹ, ಸುಳ್ಳನ್ನು ಸೃಷ್ಟಿ ಮಾಡುವಂತಹ ಏಕೈಕ ವ್ಯಕ್ತಿ ಇದ್ರೆ ಅದು ನಮ್ಮ ಚಕ್ರವರ್ತಿ ಅಣ್ಣ ಇರಬೇಕು. ಚಕ್ರವರ್ತಿ ಅಣ್ಣ ಎರಡು ಸಾವಿರದ ಹದಿಮೂರು ಎಂಟು, ಅದಕ್ಕಿಂತ ಮುಂಚೆ ಜಾಗೋ ಭಾರತ್, ಅವತ್ತಿನಿಂದ ನಿಮ್ಮನ್ನು ಗಮನಿಸ್ತಾ ಇದ್ದೀರಣ್ಣ. ಏನೆಲ್ಲ ಮಾತಾಡ್ತಾ ಇದ್ದೀರಣ್ಣ, ಎಷ್ಟೊಂದು ಸುಳ್ಳು ಹೇಳ್ತಾ ಇದ್ದೀರಣ್ಣ. ಚಿನ್ನದ ರಸ್ತೆ ಬಗ್ಗೆ ಹೇಳಿರುವಂತ ವಿಡಿಯೋ ನೋಡಿದೆ ಕಣಣ್ಣ, ಬಹಳ ಖುಷಿ ಆಗೋಯ್ತು ಕಣಣ್ಣ. ಒಂದು ಸಾರಿ ನಿಮಗೆ ನೀವೇ ನಿಮ್ಮ ಆತ್ಮಸಾಕ್ಷಿಯನ್ನು ಕೇಳ್ಕೊಂಡ್ರಣ್ಣ. ಈಗ ಎಲೆಕ್ಷನ್ ಟೈಮ್ ಇದೆ, ಒಂದು ಪಕ್ಷಕ್ಕೆ ನೀವು ಓಟಿಗೋಸ್ಕರ ಇದು ಮಾಡ್ತಾ ಇದೀರ ಅಂದ್ರೆ ಒಂದಷ್ಟು ಜನ ನಿಮ್ಮನ್ನು ಬೆಂಬಲಿಸ್ಬೋದಣ್ಣ. ಆದ್ರೆ ನಿಮ್ಮ ಒಳಗೆ ಒಬ್ಬ ಆತ್ಮಸಾಕ್ಷಿ ಇರ್ತದಲ್ಲಣ್ಣ, ಕೊನೆ ಪಕ್ಷ ಅವನಾದ್ರೂ ನಿಮಗೆ ಎಚ್ಚರಿಸ್ಬೇಕಲ್ಲಣ್ಣ, ಚಕ್ಕು ಅಣ್ಣ ಚಕ್ಕು ಅಣ್ಣ ಇಷ್ಟೊಂದು ಸುಳ್ಳು ಹೇಳ್ಬೇಡ ಅಂತ. ಚಿನ್ನದ ರಸ್ತೆಯ ಬಗ್ಗೆ ಜಾಗೋ ಭಾರತ್ ಕಾರ್ಯಕ್ರಮದಲ್ಲಿ ನೀವು ಹೇಳಿದ್ರಲ್ಲಣ್ಣ, ಆರ್ಥಿಕ ತಜ್ಞರು ಹೇಳಿದ್ರು ಅಂತ ಹೇಳಿದ್ರಲ್ಲಣ್ಣ, ವಿದೇಶದಲ್ಲಿರುವಂತಹ ಕಪ್ಪು ಹಣವನ್ನ ಭಾರತಕ್ಕೆ ತಂದರೆ ಹೈವೇ ರಸ್ತೆಗಳಿಗೆ ಚಿನ್ನದ ರಸ್ತೆ ಮಾಡಿಸುವುದು ಅಷ್ಟೊಂದು ಹಣ ಇದೆ ಅಂತ ಹೇಳಿದ್ರಲ್ಲಣ್ಣ. ಭಾರತದಲ್ಲಿರುವಂತಹ ಕಪ್ಪು ಹಣವನ್ನ ಹೊರಗಡೆ ತಗೊಂಬಂದ್ರೆ ಗಲ್ಲಿಯಿಂದ ಹೈವೇ ರಸ್ತೆಗೆ ಬರುವಂತ ರಸ್ತೆಗಳಿಗೆ ಚಿನ್ನದ ರಸ್ತೆ ಮಾಡಿಸ್ಬೋದು ಅಂತ ಹೇಳಿದ್ರಣ್ಣ. ಯಾವ ಬಾಯಿಂದ ಹೇಳಿದ್ರಣ್ಣ? ನಿಮ್ಮ ಬಾಯಿಂದನೇ ಹೇಳಿದ್ರಣ್ಣ. ಇವತ್ತಿಗೂ ಆಡಿಯೋಗಳಿದೆ ಅಣ್ಣ, ಯಾರು ಟ್ವಿಸ್ಟ್ ಮಾಡಿಲ್ಲ, ಯಾರು ಎಡಿಟ್ ಮಾಡಿಲ್ಲ ಕಣಣ್ಣ. ಇವತ್ತು ಹೇಳ್ತಾ ಇದ್ದೀರಿ, ಚುನಾವಣೆ ಹತ್ರ ಬಂದಿದೆ, ಈಗ ಹೇಳ್ತೀನಿ ಅಂತ ಹೇಳ್ತೀರಲ್ಲ ಅಣ್ಣ. ಅಟಲ್ ಬಿಹಾರಿ ವಾಜಪೇಯಿ ಅವರ ಚತುಷ್ಪಥ ರಸ್ತೆ ರಸ್ತೆಯ ಬಗ್ಗೆ ಹೇಳ್ತೀರಲ್ಲ ಅಣ್ಣ.
ಏನೇನ್ ಡ್ರಾಮಾ ಮಾಡ್ತೀರಿ, ಏನೇನ್ ಸುಳ್ಳು ಹೇಳ್ತೀರಿ, ಒಂದು ಸುಳ್ಳನ್ನ ಮರೆಮಾಚೋದಕ್ಕೆ ಎಷ್ಟೊಂದು ಸುಳ್ಳು ಹೇಳ್ತೀರಿ. ಕೊನೆಯ ಪಕ್ಷ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಂಡ್ರೆ ನಾನು ಇಷ್ಟೊಂದು ಸುಳ್ಳುಗಳು ಹೇಳಿದ್ದೀನಿ ಅಂತ ನಿಮ್ಗೆ ಅನ್ನಿಸ್ತಾನೆ ಇಲ್ವೇನ್ರಿ? ಚಕ್ರವರ್ತಿ ಅಣ್ಣ, ಒಬ್ಬ ಮನುಷ್ಯನಿಗೆ ತಾನು ತಪ್ಪು ಮಾಡಿರೋದನ್ನ ಪಶ್ಚಾತ್ತಾಪ ಆಗ್ಬೇಕ್ರಿ. ನೀವು ಮಾಡ್ತಾ ಇರೋದು ಏನು? ಏನೂ ಹಾಗೇ ಇಲ್ಲ. ಒಂದು ಜಾಗೋ ಭಾರತ್ ಮಾಡ್ತಾ ಇದ್ರಿ, ಯುವಕರನ್ನ ಬಡದೆಬ್ಬಿಸ್ತಾ ಇದ್ರಿ, ದೇಶಭಕ್ತಿಯ ಬಗ್ಗೆ ಹೇಳ್ತಿದ್ರಿ, ಎಷ್ಟೊಂದು ಗೌರವ ಇತ್ರಿ. ಇವತ್ತು ನೀವು ಮಾಡ್ತಾ ಇರೋದೇನ್ರಿ? ನಾನು ಯಾವುದೋ ಪಕ್ಷದ ಪರವಾಗಿಲ್ಲ ಅಂತೀರಿ, ಆ ಪಕ್ಷದ ಓಟ್ ಕೇಳಕ್ಕೆ ಹೋಗ್ತೀರಿ. ಆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹಗಲಿರುಳು ದುಡಿತಾರೆ, ಆ ಕ್ರೆಡಿಟ್ ಕೊನೆಗೆ ಬಂದು ನಾನು ಮಾಡಿದೆ ಅಂತೇಳಿ ಹೊರ್ಟೋಗ್ತೀರಿ. ಒಂದಷ್ಟು ಬೈಕ್ಗಳು ರ್ಯಾಲಿ ಮಾಡ್ಕೊಳ್ಳೋದು, ಒಂದೊಂದು ತರ ಮಾಡ್ಕೊಂಡಿರುವಂಥದ್ದು. ಇಷ್ಟೊಂದು ಸುಳ್ಳು ಹೇಳ್ಬಿಟ್ಟು ಜೀವನ ಮಾಡ್ಬೇಕಾ? ಏನಾಯ್ತ್ರಿ ಕಪ್ಪು ಹಣ? ಚಕ್ರವರ್ತಿ ಅಣ್ಣ ಏನಾಯ್ತಣ್ಣ? ನೀವು ಪ್ರಚಾರ ಮಾಡ್ತಾ ಇದ್ದೀರಲ್ಲ ಭಾರತೀಯ ಜನತಾ ಪಕ್ಷದ ಪರವಾಗಿ, ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೀವಿ ಅಂತೇಳಿ ಹೇಳಿದ್ರಲ್ಲಣ್ಣ, ನಾವು ಅದನ್ನೇ ನಂಬ್ಕೊಂಡಿದ್ವಲ್ಲಣ್ಣ, ಏನಾಯ್ತಣ್ಣ? ವಿದೇಶದಲ್ಲಿರುವಂತ ಕಪ್ಪು ಹಣ ಏನಾಯ್ತಣ್ಣ? ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಸ್ವಿಸ್ ಬ್ಯಾಂಕ್ ಅವರು ಅಕೌಂಟ್ ಡೀಟೇಲ್ಸ್ ಕೊಡ್ತಾರೆ ಅಂತ ಹೇಳ್ದವ್ರು ನೀವೇ ಅಲ್ಲಣ್ಣ. ಯಾಕಣ್ಣ ಇವತ್ತವರೆಗೂ ಬಂದೇ ಇಲ್ಲ? ಕಪ್ಪು ಹಣ ಏನಾಯ್ತಣ್ಣ? ಚಿನ್ನದ ರಸ್ತೆ ಅಂದ್ರೆ ಚಿನ್ನದ ರಸ್ತೆ ಹಾಕುವಷ್ಟು ಹಾಕ್ತಾರೆ ಅಂತ ತಿಳ್ಕೊಳ್ಳುವಂತ ಮೂರ್ಖರು ಜನ ಅಲ್ಲ. ಚಿನ್ನದ ರಸ್ತೆ ಹಾಕುವಷ್ಟು ಕಪ್ಪು ಹಣ ವಿದೇಶದಲ್ಲಿದೆ ಅಂತ ಹೇಳಿರೋದು ಸ್ವತಃ ನಿಮ್ಮ ಬಾಯಿಂದ ಹೇಳಿರುವಂಥದ್ದು. ಅರ್ಥ ಮಾಡ್ಕೊಳ್ಬೇಕಲ್ಲ. ಸುಳ್ಳು ಹೇಳ್ಕೊಂಡು ಈ ತರ ಜನರ ದಾರಿ ತಪ್ಪಿಸಿ ಯಾಕೆ ಜೀವನ ಮಾಡ್ತಾ ಇದ್ದೀರಿ? ಸುಳ್ಳು ಹೇಳ್ತೀರಿ, ಸುಳ್ಳು ದೊಡ್ಡ ಮಹಾಪಾಪ ಅಂತಾರೆ, ಅದನ್ನೇ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ ನೀವು. ಆಡಿದ ಮಾತನ್ನ ಉಳಿಸ್ಕೊಂಡಿದ್ದಂತಹ ಸತ್ಯ ಹರಿಶ್ಚಂದ್ರ ಹುಟ್ಟಿದಂತಹ ನಾಡಿದು. ಎಂತೆಂತಹ ಮಹಾನ್ ಪುರುಷರು ಆಡಿದ ಜೀವ ಜೀವ ಜೀವನ ಮಾಡಿ ಹೋಗಿರುವಂತಹ ನಾಡು. ಇಂತಹ ನಾಡಿನಲ್ಲಿ ಬರೀ ಸುಳ್ಳುಗಳನ್ನ ಹೇಳ್ಕೊಂಡು ಜನರನ್ನ ದಾರಿ ತಪ್ಪಿಸ್ಲಿಕ್ಕೆ ಹೋಗ್ತಾ ಇದ್ದೀರಲ್ಲ. ಒಂದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನ ಓವರ್ಟೇಕ್ ಮಾಡಿ ನಾನು ಎಲೆಕ್ಷನ್ ಟೈಮಲ್ಲಿ ಬಂದ್ಬಿಟ್ಟೆ, ನಾನು ಏನೋ ಒಂದು ಗಿಮಿಕ್ ಮಾಡ್ಬಿಟ್ಟೆ, ಕೊನೆಗೆ ಯಾರೋ ಗೆದ್ರೆ ನಾನೇ ಗೆದ್ದಂತೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಂಡು ಹೋಗ್ತೀರಲ್ಲ ನೀವು. ನಿಮ್ಮನ್ನ ಹತ್ತಿರದಿಂದ ಬಲ್ಲೆ ನಾನು. ನಮೋ ಬ್ರಿಗೇಡ್ ಒಂದು ಮಾಡಿ ಅಲ್ಲಿ ಯಾವ್ಯಾವ ರೀತಿ ಮಾಡಿದ್ರಿ, ಆನ್ಲೈನ್ ಡೊನೇಷನ್ ಎಷ್ಟು ಕೋಟಿ ಬಂತು ಗೊತ್ತಿಲ್ಲ, ವಿಸರ್ಜನೆ ಮಾಡಿದ್ರಿ, ಟೀಮ್ ಮೋದಿ ಮಾಡಿದ್ರಿ, ಈಗ ನಮೋ ಬ್ರಿಗೇಡ್ ಟೂ ಮಾಡ್ಕೊಂಡು ಜನಗಣಮನ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಮೂರ್ಖ ಜನರು ಒಂದಷ್ಟು ಜನ ಇರ್ತಾರೆ, ಅವರು ನಿಮ್ಮನ್ನ ನಂಬುವವರೆಗೂ ನಿಮ್ಮಂಥವ್ರು ಇದ್ದೇ ಇರ್ತೀರಿ, ಅನಿವಾರ್ಯವಾಗಿ ನಂಬ್ತಾರೆ. ಯಾಕಂದ್ರೆ ತನ್ನ ಪಕ್ಷ ಗೆಲ್ಲಬೇಕು, ತನ್ನ ಪಕ್ಷಕ್ಕೆ ಓಟು ಬರಬೇಕು, ಯಾರೋ ಒಬ್ಬ ಬಂದು ಮಾತಾಡ್ತಾ ಇದ್ದಾನೆ ಅಂತ ಮಾತಾಡ್ತಾ ಇದ್ರಿ. ಆದ್ರೆ ಇಷ್ಟೊಂದು ಸುಳ್ಳು ಹೇಳಬಾರ್ದು ಚಕ್ರವರ್ತಿ ಸೂಲಿಬೆಲೆ ಅಣ್ಣವರೇ, ಇಷ್ಟೊಂದು ಸುಳ್ಳು ಹೇಳಬಾರ್ದು. ಒಬ್ಬ ಮನುಷ್ಯ ಜಗತ್ತಿನಲ್ಲಿ ಏಳುನೂರ ಐವತ್ತು ಕೋಟಿ ಜನರಲ್ಲಿ ಮೊದಲಿಗರಾಗಿ ನೀವು ಸುಳ್ಳುಗಾರರಾಗಿ ನಿಲ್ತೀರಿ.
ಬನ್ನಿ ಚರ್ಚೆ ಮಾಡೋಣ ಬನ್ನಿ, ನೀವು ಹೇಳಿರುವಂತಹ ಮಾತುಗಳನ್ನೇ ಚರ್ಚೆ ಮಾಡೋಕೆ ನಾವು ರೆಡಿ ಇದ್ದೀವಿ. ಇಷ್ಟೊಂದು ಸುಳ್ಳು, ಇದು ಒಬ್ಬ ಮನುಷ್ಯ ತನ್ನ ಆತ್ಮಸಾಕ್ಷಿಗೆ ದ್ರೋಹ ಮಾಡ್ಕೊಂಡಂಗೆ ಚಕ್ರವರ್ತಿ ಅಣ್ಣವರೇ. ಸ್ನೇಹಿತರೆ, ಇಲ್ಲಿ ನಮ್ಮ ದೇಶ ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಹೆಸರುವಾಸಿಯಾಗಿರುವಂಥದ್ದು. ಸುಳ್ಳುಗಳು, ಒಂದು ಸುಳ್ಳು ಹೇಳಿದ ಸತ್ಯ ಹರಿಶ್ಚಂದ್ರ ತನ್ನ ಇಡೀ ಜೀವನವನ್ನೇ ಮುಡುಪಾಗಿಟ್ಟಿರುವನು. ಅಂತಹ ನಾಡಿನಲ್ಲಿ ಹುಟ್ಟಿರುವವನು. ಇಂತಹ ಸುಳ್ಳುಗಾರರು ಹೇಳ್ ಸುಳ್ಳು ಹೇಳ್ತಾ ಇರ ಅಂತಂದಾಗ ನೀವು ಪ್ರಶ್ನೆ ಮಾಡ್ಬೇಕ್ರಿ, ಇಲ್ಲ ಅಂದ್ರೆ ನಿಮ್ಮ ನಿಮ್ಮತನವನ್ನ ನೀವೇ ಕಳ್ಕೊಳ್ತೀರಿ. ಸ್ನೇಹಿತರೆ, ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.